ನೋಡಿ, ಮತ್ತೊಬ್ರು ಕರೆ ಸಿದ್ಧವಾಗಿದೆ, ಮಾತನಾಡೋಣ. ಕೃಷ್ಣಪ್ಪ ಅಂತ ಕರೆ ಮಾಡಿದ್ದಾರೆ ಚಿಕ್ಕೋಡಿಯಿಂದ. ನಮಸ್ಕಾರ ಕೃಷ್ಣಪ್ಪ ಅವರೇ.
ನಮಸ್ಕಾರ ಮೇಡಮ್.
ಹೇಳಿ ಸರ್, ಯಾರನ್ನ ಗೆಲ್ಲಿಸ್ತೀರಿ, ಯಾರಿಗೆ ನಿಮ್ಮ ಬೆಂಬಲ?
ನಮ್ಮ ಬೆಂಬಲ ಪ್ರಿಯಾಂಕಾ ಅವ್ರಿಗೆ ಮೇಡಮ್.
ಯಾಕೆ ಸರ್?
ಮೇಡಮ್, ದೇಶದಲ್ಲಿ ಆಲ್ರೆಡಿ ಬಿಜೆಪಿ ಬಂದು ದೇಶ ಎಲ್ಲ ಹದಗೆಟ್ಟು ಹೋಗಿದೆ.
ಹ್ಮ್
ನಮ್ದು ಸಾರ್ವಜನಿಕ ಆಸ್ತಿಗಳನ್ನ ಎಲ್ಲ ಮಾರಾಟ ಮಾಡಿದ್ರು ಮೋದಿಯವರು.
ಹ್ಮ್ ಹ್ಮ್ ಹ್ಮ್
ನಮ್ದು ಕೆಲವೊಂದು ಬ್ಯಾಂಕ್ಗಳ ನಮ್ಮ ಕನ್ನಡದಲ್ಲಿ ಕಟ್ಟಿರುವಂತ ಬ್ಯಾಂಕ್ಗಳನ್ನೆಲ್ಲ ನಮ್ಮ ಗುಜರಾತ್ ಬ್ಯಾಂಕಿಗೆಲ್ಲ ಮರ್ಜ್ ಮಾಡಿದ್ರು.
ಹ್ಮ್
ನಮ್ಮ ಕನ್ನಡದು ಅಂತ ಅಂತ ಹೇಳ್ಕೊಳ್ಳುವಂಥದ್ದು ಏನೂ ಇಲ್ಲ ಮೇಡಮ್ ಇಲ್ಲಿ ನಮ್ಮ ಕನ್ನಡದಲ್ಲಿ, ಕರ್ನಾಟಕದಲ್ಲಿ.
ಹ್ಮ್ ಹ್ಮ್
ಸೊ ಅಲ್ಲಿ ನಮ್ಮ ದೇಶ ಉಳಿಬೇಕು, ಇದು ಮತ್ತೆ ನಮ್ಮ ಬಡವರು ಉಳಿಬೇಕು ಅಂತಂದ್ರೆ ಕಾಂಗ್ರೆಸ್ ಬರ್ಬೇಕು ಮೇಡಮ್ ಮೊದಲನೇದಾಗಿ.
ಓಕೆ ಓಕೆ, ಕಾಂಗ್ರೆಸ್ ಬರುತ್ತೆ, ಕಾಂಗ್ರೆಸ್ ಬರಬೇಕು ಅನ್ನುವ ಕಾರಣಕ್ಕೋಸ್ಕರ ಪ್ರಿಯಾಂಕಾ ಜಾರಕಿಹೊಳಿ ಅವರು ಗೆಲ್ತಾರಾ?
ಯಾಕೆ ಅಂತಂದ್ರೆ
ಅವರ ವೈಯಕ್ತಿಕ ವರ್ಚಸ್ಸಿನ ಮೇಲೆ ಏನಾದರೂ ಒಂದಷ್ಟು ಪ್ರಭಾವ ಇದೆಯಾ?
ಕಾಂಗ್ರೆಸ್ ಬರ್ಬೇಕು ಮೇಡಮ್. ಇದೆ ಮೇಡಮ್. ಅವರ ತಾಯಿಯವರಾಗ್ಲಿ ಪ್ರತಿ ಮನೆಗೆ ಒಂದು ಪ್ರತಿ ಮಹಿಳೆಯರಿಗೆ 2000 ರೂಪಾಯಿ ಇವಾಗ ಗೃಹಲಕ್ಷ್ಮಿ ಅಂತ ಬರ್ತಾ ಇದೆ. ಮತ್ತೆ ಕೆಲವೊಂದು ಎಷ್ಟೋ ಯೋಜನೆಗಳು ಕಾಂಗ್ರೆಸ್ ನುಡಿದಂತ ನಡೆದಿದೆ ಸರ್ಕಾರ.
ಹ್ಮ್
ಇವರು ಮೋದಿಯವರು ಬರೇ ಸುಳ್ಳು ಮೇಲೆ ಸುಳ್ಳು ಮೇಡಮ್.
ಹ್ಮ್
ಯಾವುದೇ ಈ ಒಂದು ಮಾಡಿದ್ದೀನಿ ಅಂತ ಹೇಳಿ ಇಲ್ಲ ಇನ್ನುವರೆಗೂ ಕೂಡ. ಸುಮಾರು 10 ವರ್ಷ ಆಯ್ತು, ಒಂದು ಪ್ರೆಸ್ ಮೀಟ್ ಮಾಡಿಲ್ಲ.
ಹಾ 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 ಹ್ಮ್
ಜನಗಳಿಗೆ ಪ್ರಶ್ನೆಗೆ ಹೆದರ್ತಾರೆ ಅವರು. ಸೊ ಆ ವ್ಯಕ್ತಿನ ನಾವು ಪದೇ ಪದೇ ತಂದು ಒಬ್ರಿಗೆ ಇವ್ರಿಗೆ ಎಜುಕೇಟೆಡ್ ಆಗಿ ಇವ್ರಿಗೆ ತಂದು ನಾವು ಒಬ್ಬ ಸಂಸದೆಯಾಗಿ ನಿಲ್ಸ್ಬೇಕಂತ ನಮ್ಮ ಆಸೆ madam.
Okay sir, okay, thank you, thank you, ಧನ್ಯವಾದ ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ಬರು ಕರೆ ಇದೆ, ಕಲ್ಲಪ್ಪ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಸರ್.
ಹಾಂ, ನಮಸ್ಕಾರ ರೀ.
ಹೇಳಿ ಸರ್, ಯಾರಿಗೆ ನಿಮ್ಮ ಬೆಂಬಲ, ಯಾರು ಗೆಲ್ತಾರೆ ಅನ್ಸುತ್ತೆ?
ನಮ್ಮದು ಅನ್ನ ಸಾಬ್ ಜೊಲ್ಲೆ ರೀ.
ಅಣ್ಣಾ ಸಾಹೇಬ್ ಜೊಲ್ಲೆ ಅವರು. ಯಾವ ಕಾರಣಕ್ಕೆ ಸರ್?
ಈ ನಮ್ಮ ದೇಶದ ಅಭಿವೃದ್ಧಿ ಸಂಬಂಧ ರೀ
ಹ್ಮ್
ಅವ್ರು ಆಗ್ಬೇಕು ರೀ ಮುಂದೆ.
ಹ್ಮ್ ಮೋದಿ ಅವ್ರು ಗೆಲ್ಬೇಕು ಅಂತನಾ? ಆ ಕಾರಣಕ್ಕೋಸ್ಕರ ಇವ್ರು ಗೆಲ್ತಾರೆ, ಗೆಲ್ಸ್ತೀವಿ ಅಂತನಾ?
ಹಾಂ, ಇವರು ಜೊಲ್ಲೆ ಆದ್ರೆ ಭೀ ಈಗಾಗಲೇ ನಮ್ಮಲ್ಲಿ ಕೆಲಸ ಮಾಡ್ಯಾರಲ್ಲ ರೀ ನಮ್ಮ ಕ್ಷೇತ್ರದಾಗ ರೀ.
ಹ್ಮ್ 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 ಹಾಲಿ ಸಂಸದರಾಗಿದ್ದಾಗ ಬರ್ತಿದ್ರಾ, ನೋಡಿದ್ದೀರಾ? ನಿಮ್ಮ ಕಡೆಗಳೆಲ್ಲ ಬಂದಿದ್ದಾರಾ, ಹೆಂಗೆ ಅಂತ ಕೆಲಸಗಳಾಗಿದೆಯಾ?
ಹಾಂ, ಹಾಂ, ಬರ್ತಿದ್ರು, ಎಲ್ಲ ಕೆಲಸ ಮಾಡ್ಯಾರ ರೀ.
ಹಾ,
ಎಲ್ಲ ಮಾಡ್ಯಾರ.
Okay sir, thank you, thank you ಕರೆ ಮಾಡಿದ್ದಕ್ಕಾಗಿ. ಶ್ರೀನಿವಾಸ್ ಅಂತ ಕರೆ ಮಾಡಿದ್ದಾರೆ ಯಲಹಂಕದಿಂದ. ನಮಸ್ಕಾರ ಶ್ರೀನಿವಾಸ್ ಅವರೇ. ಶ್ರೀನಿವಾಸ್ ಅವರೇ ನಮಸ್ಕಾರ, ಕೇಳಿಸ್ತಿದ್ಯಾ?
ಕೇಳಿಸ್ತೈತೆ ಮೇಡಮ್.
ಹೇಳಿ ಸರ್, ಯಾರಿಗೆ ನಿಮ್ಮ ಬೆಂಬಲ, ಯಾರು ಗೆಲ್ತಾರೆ ಅಂತ ಅನ್ಸುತ್ತೆ ನಿಮಗೆ?
ಮೇಡಮ್, ಇವಾಗ ಹೇಳಿರೋ ಏನೇನೋ ಹೇಳಿರೋ ಈ ಲೇಡೀಸ್ಗೆ ಇದು ಮಾಡಿ ಸಿದ್ದರಾಮಣ್ಣವರು ಈ ಇಲ್ದವೆಲ್ಲ ಜಾರಿ ಮಾಡಿ ಮಾಡಿ ನನಗೆ ಆ ಫ್ರೀ ಆ ಫ್ರೀ ಅಂತ ಹೇಳಿ ಹೇಳಿ ಸರ್ಕಾರನೇ ದಿವಾಳಿ ಆಗಿ ಕುಂತೈತೆ.
ಹ್ಮ್
ನಮ್ಮ ದುಡ್ಡು ನಮ್ಮ ಹೆಂಗಸ್ರುಗಳಿಗೆ ಕೊಟ್ಕೊಂಡು ಇವತ್ತೆಲ್ಲ ಹಾಳು ಮಾಡಿರ್ತಾರೆ.
ಹ್ಮ್
ಇವತ್ತು ಸರ್ಕಾರ ಉಳಿಬೇಕು ಅಂತಂದ್ರೆ BJP ಮೋದಿನೇ ಬರ್ಬೇಕು ಮೇಡಮ್.
ಹ್ಮ್ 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 ಹ್ಮ್
ಹಾಂ, ಇವತ್ತು ಹೇಳ್ತಾರೆ ಇವರು ಎಲ್ಲ ಹೋಗ್ಬಿಟ್ಟು ಏನೋ ಮಾಡ್ತಾರೆ.
ಹ್ಮ್
ಇವತ್ತಿನ ದಿವಸದಲ್ಲಿ ಎಷ್ಟು ಅಭಿವೃದ್ಧಿ ಅನ್ನೋದು ಇವತ್ತು ಆರ್ಮಿಲಿರೋರು, ಇವತ್ತು ಮಿಲ್ಟ್ರಿ ಕಾಯುವಂಥವ್ರಿಗೆಲ್ಲ ಎಷ್ಟು ಇದು ಮಾಡಿದ್ದಾರೆ, ಏನೇನು ಮಾಡವ್ರೆ ಅಂತ ಜನಗಳಿಗೆ ಗೊತ್ತಿರ್ತಕ್ಕಂಥ ವಿಚಾರ
ಹಾಂ ಹ್ಮ್ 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 ಹ್ಮ್
ಅಲ್ವರ ಮೇಡಮ್ ಅವರೇ?
ಹ್ಮ್ ಹೇಳಿ ಹೇಳಿ ಸರ್.
ಇವತ್ತಿನ ದಿವಸದಲ್ಲಿ ಏನು ಮಾಡಿದ್ದಾರೆ?
ಹ್ಮ್
ಸಿದ್ದರಾಮಣ್ಣ ಬಂದ್ಮೇಲೆ ಮಳೆನೇ ಇಲ್ಲ, ಈಗ ಬೆಳೆನೂ ಇಲ್ಲ, ಕುಡಿಯೋಕೆ ನೀರೇ ಇಲ್ಲ ಇವತ್ತು ಬೆಂಗಳೂರು ಕಡೆ.
ಹ್ಮ್ ಹ್ಮ್
ಹಾಂ, ಎಲ್ಲಿದೆ ನೀರು?
ಓಕೆ.
ಒಂದು ತೊಟ್ಟು ನೀರಿಲ್ಲ. ಬಿಂದಿಗೆಗಳು ಇಟ್ಕೊಂಡು ಹೆಂಗಸ್ರುಗಳು ಹೋರಾಟ ಮಾಡ್ತಾವ್ರೆ.
ಸೊ ನಿಮ್ಮ ಪ್ರಕಾರ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ಗೆಲ್ತಾರೆ ಅಂತ ಹೇಳ್ತೀರಿ?
ಹೌದು madam.
Okay sir, okay, thank you, thank you ಕರೆ ಮಾಡಿದ್ದಕ್ಕಾಗಿ.
Okay okay.
ಕರಿಯಪ್ಪ ಪೂಜಾರಿ ಅಂತ ಕರೆ ಮಾಡಿದ್ದಾರೆ ಮತ್ತೊಬ್ಬರು. ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್.
ಕರಿಯಪ್ಪ ಅವರೇ ನಮಸ್ಕಾರ.
ನಮಸ್ಕಾರ ಮೇಡಮ್, ನಾವು ಪ್ರಿಯಾಂಕಾ ಜಾರಕಿಹೊಳಿ ಮೇಡಮ್ ಓಟ್ ಮಾಡ್ತಲ್ಲ ಸರ್.
ಅವರಿಗೆ ಓಟ್ ಹಾಕ್ತೀರಿ, ಅವ್ರಿಗೆ ನಿಮ್ಮ ಬೆಂಬಲ?
ಬೆಂಬಲ ಅವ್ರಿಗೆ ಐತಿ ಮೇಡಮ್, ಎಲ್ಲ ಐತಿ ಸಪೋರ್ಟ್ ಎಲ್ಲ ಅವ್ರಿಗೆ ಐತಿ ಸದ್ಯಕ್ಕೆ.
ಹ್ಮ್
ಅವರೇ ಆಗಿ ಬರೋದು ಮೇಡಮ್.
ಹ್ಮ್ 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 ಅಲ್ಲ, ಸಮಾನವಾಗಿ ಹೇಳ್ತಾ ಇದ್ದೀರಿ. ಅಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರಿಗೂ ಓಟ್ ಹಾಕ್ತೀವಿ ಅಂತ ಅನ್ನೋರು ತುಂಬಾ ಜನ ಕರೆ ಮಾಡ್ತಿದ್ದಾರೆ. ಪ್ರಿಯಾಂಕಾ ಜಾರಕಿಹೊಳಿ ಅವರು, ಈಗ ಪ್ರಿಯಾಂಕಾ ಜಾರಕಿಹೊಳಿ ಅವ್ರಿಗೆ ಯಾಕೆ ಕಾಂಗ್ರೆಸ್ ಅಂತಾನಾ, ಸಚಿವರ ಪುತ್ರಿ ಅಂತಾನಾ, ಅಥವಾ ಗ್ಯಾರಂಟಿ ಯೋಜನೆಗಳ ಪ್ರಭಾವನಾ, ಏನ್ ಕತೆ?
ಇಲ್ಲ ಮೇಡಮ್, ಸಚಿವರು ಪುತ್ರಿ ಅಂತಲ್ಲ ಮೇಡಮ್ ರೀ, ಅವರು ಈಗ ಈಗ ಜೊಲ್ಲೆ ಸಾಹೇಬ್ರು ಏನೂ ಮಾಡಿಲ್ಲ ಸರ್. ಈಗ 5 ವರ್ಷ ರೀ ಪ್ರತಿಯೊಂದು ಕ್ಷೇತ್ರದಾಗ ಯಾವಾಗ ಅವರು ಒಬ್ರು ಒಂದು ಊರಿಗೆ ಬಂದಿಲ್ಲ ಮೇಡಮ್.
ಹಾ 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 ಏನ್ ಸರ್?
ಊರಿಗೆ ಭೇಟಿನೇ ಕೊಟ್ಟಿಲ್ಲ ಮೇಡಮ್, ಅವ್ರು ಏನು ಕೆಲಸನೇ ಮಾಡಿಲ್ಲ ಮೇಡಮ್.
ಹಾಂ, ಓಕೆ.
ಇವಾಗ ಹಿಂಗಾಗಿ ಎಲ್ಲ ಕಡೆ ಈ ಸಲ ರೀ ಕಾಂಗ್ರೆಸ್ ಮಾಡತ್ತೀನಿ ಮೇಡಮ್ ಅವರು.
ಹ್ಮ್ ಹ್ಮ್ ಓಕೆ ಓಕೆ ಸರ್, ಭಾಳ ಫಾಸ್ಟಾಗಿ ಮಾತಾಡ್ತಾ ಇದ್ದೀರಾ, ಎಕ್ಸ್ಪ್ರೆಸ್ ಥರ. Okay, thank you sir, thank you ಕರೆ ಮಾಡಿದ್ದಕ್ಕಾಗಿ.
ಇಲ್ಲ ಹಂಗೆ.
Thank.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.